ತಿರುಪಟೂರು ತಾಲೂಕಿನ ಅಯ್ಯನಕಟ್ಟೆ ಗ್ರಾಮದ ಯೋಗೇಶ್ ಲೋಕೇಶ್ ಅವರು ತಮ್ಮ ಗ್ರಾಮಕ್ಕೆ ತುಮಕೂರು ಜಿಲ್ಲೆ ಹಾಸನ ಜಿಲ್ಲೆಯಿಂದ ವಿವಿಧ ಗ್ರಾಮಗಳಿಂದ ಅರುವತ್ತಕ್ಕೂ ಹೆಚ್ಚು ಗ್ರಾಮ ದೇವತೆಗಳ ಮೆರವ ಮೂರ್ತಿಗಳನ್ನು ಕರೆಸುವ ಮೂಲಕ ಧಾರ್ಮಿಕತೆ ಮೆರೆದಿದ್ದಾರೆ ಒಂದೇ ಸೂರ್ಯನ ಅಡಿಯಲ್ಲಿ ಅರುವತ್ತಕ್ಕೂ ಹೆಚ್ಚು ಗ್ರಾಮ ದೇವತೆಗಳನ್ನು ನೋಡುವಂತಹ ಅವಕಾಶವನ್ನು ಕಲ್ಪಿಸಿದಂತಹ ಲೋಕೇಶ್ ಹಾಗೂ ಯೋಗೇಶ್ ಅವರಿಗೆ ಗ್ರಾಮಸ್ಥರು ಧನ್ಯವಾದ ತಿಳಿಸಿದ್ದಾರೆ কে লোক কম বানায় রে ও লোক কম বানায় রে পড়া নামাজ পড়া নামাজ दे ने दो ये कर मार दे